ಚಳ್ಳಕೆರೆ ನಗರದ ಹೆಗ್ಗೆರೆತಾಯಮ್ಮ ಪ್ರೌಢಶಾಲೆಯ ರಂಗಮಂದಿರದಲ್ಲಿ ಬುಧವಾರ ಹನ್ನೆರಡು ಗಂಟೆಗೆ ಹಮ್ಮಿಕೊಂಡಿದ್ದ ವಿಶ್ವ ಬಾಲ ಕಾರ್ಮಿಕರ ವಿರೋಧಿ ದಿನಾಚರಣೆ ಕಾರ್ಯಕ್ರಮವನ್ನು ಹಿರಿಯ ಸಿವಿಲ್ ನ್ಯಾಯಾಧೀಶರಾದ ಶಮೀರ್ ಪಿ ನಂದ್ಯಾಲ್ ಉದ್ಘಾಟನೆ ಮಾಡಿದರು. ನಂತರ ಮಾತನಾಡಿದ ಹಿರಿಯ ಸಿವಿಲ್ ನ್ಯಾಯಾಧೀಶರಾದ ಶಮೀರ್ ಪಿ ನಂದ್ಯಾಲ್, ಬಡತನವಿದೆ ಎಂದು ಮಕ್ಕಳನ್ನು ದುಡಿಯಲು ಕಳಿಸಬಾರದು, ಮಕ್ಕಳಿಗೆ ಶಿಕ್ಷಣವನ್ನು ಕೊಡಿಸುವ ಮೂಲಕ ಬಡತನಕ್ಕೆ ಪರಿಹಾರ ಕಂಡುಕೊಳ್ಳಬಹುದು ಎಂದು ಅಭಿಪ್ರಾಯಪಟ್ಟರು. ಗ್ರಾಮೀಣ ಪ್ರದೇಶದಲ್ಲಿ ಬಡತನಕ್ಕೆ ಸಿಲುಕಿದ ಕುಟುಂಬಗಳು ಮಕ್ಕಳನ್ನು ಶಿಕ್ಷಣದಿಂದ ವಂಚಿತರಾಗಿ ದುಡಿಯಲು ಕಳಿಸುತ್ತಾರೆ. ಅವರನ್ನು ಕೇಳಿದರೆ ನಮಗೆ ಬಡತನವಿದೆ, ಜೀವನ ನಡೆಸಲಾಗುವುದಿಲ್ಲ, ಆದ್ದರಿಂದ ನಮ್ಮ ಮಕ್ಕಳನ್ನು ದುಡಿಯಲು ಕಳಿಸುತ್ತೇವೆ ಎನ್ನುತ್ತಾರೆ. ಎಲ್ಲದಕ್ಕೂ ದುಡಿಮೆಯೊಂದೇ ಪರಿಹಾರವಲ್ಲ, ಎಲ್ಲ ಸಮಸ್ಯೆಗಳಿಗೆ ಪರಿಹಾರ ಒಂದೇ ಶಿಕ್ಷಣ ಮಾತ್ರ ಎಂದು ಹೇಳಿದರು. ಇನ್ನು ಪ್ರಧಾನ ಸಿವಿಲ್ ನ್ಯಾಯಾಧೀಶರಾದ ತೇಜಸ್ವಿನಿ ಮಾತನಾಡಿ, ಪೋಷಕರು ಇಂದು ಮಕ್ಕಳು ದುಡಿದುಕೊಡುವ ಹಣದಿಂದ ಜೀವನ ನಡೆಸಬಹುದು, ಬಡತನ ಕಡಿಮೆಯಾಗುತ್ತದೆ ಎನ್ನಬಹುದು. ಆದರೆ ಮುಂದಿನ ದಿನಗಳಲ್ಲಿ ಶಿಕ್ಷಣವಿಲ್ಲದೆ ನಿಮ್ಮ ಮಕ್ಕಳ ಭವಿಷ್ಯ ಹಾಳಾಗುತ್ತದೆ ಎಂದು ಈ ಸಂದರ್ಭದಲ್ಲಿ ವಿದ್ಯಾರ್ಥಿಗಳಿಗೆ ಕಿವಿಮಾತು ಕೂಡ ಹೇಳಿದರು. ಹದಿನೆಂಟು ವರ್ಷದ ಮಕ್ಕಳನ್ನು ದುಡಿಸಿಕೊಳ್ಳುವುದು, ದುಡಿಯಲು ಕಳಿಸುವುದು ಅಪರಾಧವಾಗಿದ್ದು, ಯಾರೂ ಕೂಡ ಮಕ್ಕಳನ್ನು ದುಡಿಯಲು ಕಳಿಸಬಾರದು, ಇಟ್ಟುಕೊಳ್ಳಬಾರದು. ಪೋಷಕರು ಎಷ್ಟೇ ಬಡತನವಿದ್ದರೂ ಬಡತನದ ವಿರುದ್ಧ ನೀವು ಸೆಣಸಾಡಿ ಮಕ್ಕಳಿಗೆ ಶಿಕ್ಷಣ ಕೊಡಿಸಿದಾಗ ಅವರು ಉದ್ಯೋಗ ಪಡೆದರೆ ನಿಮ್ಮ ಬಡತನ ದೂರವಾಗುತ್ತದೆ ಎಂದು ಹೇಳಿದರು. ಈ ವೇಳೆ ತಹಶೀಲ್ದಾರ್ ರೇಹಾನ್ ಪಾಷಾ, ಕ್ಷೇತ್ರ ಶಿಕ್ಷಣಾಧಿಕಾರಿ ಕೆ ಸುರೇಶ್, ವಕೀಲರ ಸಂಘದ ಅಧ್ಯಕ್ಷ ನಾಗರಾಜ್, ವಕೀಲರಾದ ದೊರೆ ನಾಗರಾಜ್ ಸೇರಿದಂತೆ ಹೆಗ್ಗೆರೆತಾಯಮ್ಮ ಪ್ರೌಢಶಾಲೆಯ ಶಿಕ್ಷಕರು ಹಾಗೂ ವಿದ್ಯಾರ್ಥಿಗಳು ಕೂಡ ಕಾರ್ಯಕ್ರಮದಲ್ಲಿ ಇದ್ದರು.
ಏನು ಸ- ಏನು ಮನೆಯಲ್ಲಿ ಬಡತನ ಇದೆ, ಆ ಕಾರಣಕ್ಕಾಗಿ ಇಲ್ಲ ಮಕ್ಕಳು ದುಡಿಲಿ ಅಂತ ಹೇಳಿ ಒಂದು ದುಡಿಮೆಗೆ ಹಚ್ಚೋ ಒಂದು ಪ್ರಮೇಯ ಇದೆ. ಸೊ ಅಂತ ಒಂದು ದಿನಗಳನ್ನ ಏನು ಬಾಲ್ಯಾವಸ್ಥೆಯಲ್ಲಿ ಯಾವ ಮಕ್ಕಳು ನೋಡ್ಬಾರ್ದು ಅನ್ನೋ ಕಾರಣಕ್ಕೋಸ್ಕರ ನಾವೊಂದು ಈ ದಿನಾಚರಣೆಯನ್ನ ಆಚರಣೆ ಮಾಡ್ತಾ ಇದ್ದೇವೆ. ಸೊ ಏನು ಬಾಲ ಕಾರ್ಮಿಕ ಕೂಡ ಈ ಕಾರ್ಯಕ್ರಮಕ್ಕೆ ಬಂದಿದ್ದೇವೆ. ಎಲ್ಲರೂ ಹೇಳ್ತಾರೆ ಮನೆಯಲ್ಲಿ ಯೂಶಲಿ ಏನು ಯಾರ ಮನೆಯಲ್ಲಿ ಬಾಲ ಕಾರ್ಮಿಕರು ಇರ್ತಾರೆ, ತಾವು ಅವ್ರು ಕೇಳಿದಾಗ ಅವರು.
ಅಂದ್ರೆ ಮಕ್ಕಳನ್ನು ಕೂಡ ಕೆಲ್ಸಕ್ಕೆ ಕರ್ಕೊಂಡು ಹೋಗುವಂತ ಪದ್ಧತಿ. ಎಸ್ಪೆಷಲಿ ಈ ರೂರಲ್ ಏರಿಯಾಸದಲ್ಲಿ ಅವ್ರು ಏನ್ ತಿಳ್ಕೊಂತಾರೆ ಅಂದ್ರೆ, ಈ ಮುನ್ನೂರ ಐವತ್ತು ರೂಪಾಯಿಗೋಸ್ಕರ, ಈ ಈ ಒಂದು ದಿನದ ಮುನ್ನೂರ ಐವತ್ತು ರೂಪಾಯಿ ದುಡಿಮೆಗೋಸ್ಕರ ಅವ್ರ ಮುಂದಿನ ಒಂದು ಫ್ಯೂಚರ್ ಏನಿದೆ, ಅವರು ಈಗ ನೀವು ಈ- ಓದ್ತಾ ಇದ್ದೀರಾ, ಇವಾಗ ನೆಕ್ಸ್ಟ್ ಕೆಲಸ ತಗೊಳ್ತೀವಾ, ಯಾರಾದ್ರೂ ಮುನ್ನೂರ ಐವತ್ತು ರೂಪಾಯಿ ಸಂಬಳ ಬೇಕು ಅಂತ ನನಗೆ ಎಕ್ಸ್ಪೆಕ್ಟ್ ಮಾಡ್ತೀರಾ? ಸೊ ನಾವು ಈ ಕೆಲ ಈ ಬಾಲ ಕಾರ್ಮಿಕರ ಹತ್ರ ಕರ್ಕೊಂಡು ಹೋಗೋದ್ರಿಂದ ನಮ್ಮ ಜೀವನ ಮುನ್ನೂರ ಐವತ್ತು ರೂಪಾಯಿ ನಾನೂರು ರೂಪಾಯಿಗೆ ಫಿಕ್ಸ್ ಆಗ್ಬಿಡುತ್ತೆ. ಇದಾಗ್ದೇನೆ ನಾವು ಶಿಕ್ಷಣದ ಕಡೆ ಪ್ರಾಮುಖ್ಯತೆ ಕೊಟ್ಟು ಈಗ ನೀವೆಲ್ಲ ಸ್ಕೂಲಿಗೆ ಬಂದಿದ್ದೀರ.